ವರ್ಷಕ್ಕೆ ಹಿರಿಯ ರಾಧಾಕೃಷ್ಣ. ನ್ಯಾಯವಾಗಿ ಜಾತಕ ತರಿಸಿಕೊಂಡು ಜತೆಗೂಡಿಸಿ ಸಂಧಾನ ನಡೆಯಿಸಿದ ಲಗ್ನ ಇಂದಿನದು. ರಾಮಪ್ಪಯ್ಯ ತಾವೇ ತಾವಾಗಿ ದೊಡ್ಡವರ ನಂಟುತನ ಬೆಳೆಸುವೆನೆಂಬ ಹುಮ್ಮಸ್ಸಿನಿಂದ ನಾನು ಮಾಡಿದ ನಿಶ್ಚಯಕ್ಕೆ ಮಗ ಒಪ್ಪಿಯೇ ತೀರಬೇಕು ಎಂದು ಗೊತ್ತು ಮಾಡಿದ ಮದುವೆ ಇದು. ಆದರೆ ವಿಧಿ ಬರೆದ ಗೆರೆ ಬೇರೆಯೇ ಇತ್ತೆಂದು ಕಾಣುತ್ತೆ. ಈ ಮದುವೆಗೆ 3-4 ತಿಂಗಳಿಗಿಂತ ಮುಂಚೆ ಅವರ ಹಿರಿಯ ಮಗ ರಾಧಾಕೃಷ್ಣ ತಂದೆಯ ಆಸೆಯನ್ನು ಅಟ್ಟದಿಂದ ಅಂಗಳಕ್ಕೆ ಮೊದಲ ಬಾರಿಗೆ ಜಗ್ಗಿದ. ಅಲ್ಲಿಯ ತನಕ, ನೋಡಿ ಭಾವ, ನಮ್ಮ ರಾಧಾಕೃಷ್ಣ ನನ್ನ ಒಂದೇ ಒಂದು ಗೆರೆ ಮೀರುವವನಲ್ಲ, ಮೀರಿದವನೂ ಅಲ್ಲ. ಇಷ್ಟೊತ್ತಿಗೆ ಅವನ BA ಮುಗಿಯುತ್ತಿತ್ತು. ಇನ್ನು 2 ವರ್ಷಗಳಲ್ಲಿ BL ಮಾಡಿಬಿಟ್ಟು ಊರಲ್ಲಿ ವಕೀಲನಾಗಿ ಮೆರೆಯಬಹುದಿತ್ತು. ಅದರ ಬದಲು ಹೀಗೆ ತಲೆ ಕೆಡಿಸಿಕೊಂಡು ಶಾಲೆ ಬಿಡಬೇಕೇ? ಈ ಗಾಂಧಿ ಮಂದಿಯ ಪಿತೂರಿ ಕೇಳಿ ಬೆಪ್ಪಾಗಿ ಕಾಲೇಜು ಬಿಟ್ಟು ಸ್ವರಾಜ್ಯ ತರುತ್ತಾನಂತೆ ಇವೆಲ್ಲ ಸೇರಿಕೊಂಡು ಎಂದರು. ಆ ಕತೆ ಹೇಳಿ ಫಲವೇನು? ಮುಂದಿನ ವರ್ಷವಾದರೂ ಬಿಟ್ಟಲ್ಲಿಂದ ಅವನು ಮುಂದುವರಿಸುತ್ತಿದ್ದರೆ ಆಗುತ್ತಿತ್ತು ಎಂದರು ಭಾವ ನಾಗಪ್ಪಯ್ಯ. ಇವನ ತಲೆಯ ಮೇಲೆ ಹೇಗಾದರೂ ಮಾಡಿ ಜವಾಬ್ದಾರಿ ಹೊರಿಸಿದರೆ ತಲೆಗೆ ಹಿಡಿದ ಈ ಸ್ವರಾಜ್ಯದ ಪಿತ್ತ ಇಳಿದೀತು ಎಂದು ನಾನು ಸುಮ್ಮನಿದ್ದೆ. ನನ್ನ ವ್ಯಥೆ ಅವನ ಮುಂದೆ ತೋರಿಸಲಿಲ್ಲ. 4 ದಿವಸಗಳಲ್ಲಿ ತನ್ನಂತೆ ಬುದ್ಧಿ ಬರುತ್ತದೆ ಎಂದು ತಿಳಿದೆ. ಹಾಗಿರುವಾಗಲೇ ಒಂದು ದಿವಸ ನಮ್ಮನೆಗೆ ಹಾಲಾಡಿ ಸಂಕಪ್ಪಯ್ಯನವರು ಬಂದರು. ಲಗ್ನದ ಪ್ರಸ್ತಾಪ ಬಂತು. ಅವನು ಮನೆಯಲ್ಲಿಯೇ ಆ ದಿವಸ ಇದ್ದ. ಅವರಿಗೂ ಹುಡುಗನನ್ನು ನೋಡಿ ಕಾಯಿಸು ಆಯಿತು. ಅವರು ಊರಿಗೆ ಹೋದವರು, ನಿಮ್ಮ ಹುಡುಗ ಶಾಲೆ ಬಿಟ್ಟಿದ್ದಾನೆ, ಅವನು ಮುಂದೆ ವಿದ್ಯೆ ಮುಂದುವರಿಸುವುದಾದರೆ ಹೆಣ್ಣು ಕೊಟ್ಟದ್ದೊಂದು ಸಾರ್ಥಕ. ಬದಲು ಅವನು ಉಂಡಾಡಿಯಂತೆ ಗಾಂಧಿ ಲೆಕ್ಚರು ಕೊಟ್ಟು ಜೈಲಿಗೆ ಹೋಗುವ ಗತಿ ಬಂದರೆ ಎಂದು ತಿಳಿಸಿದರು. ನನಗೂ ಅದೇ ಹೆಚ್ಚಿನ ಭಯವಾಗಿತ್ತು. ಈವರೆಗೆ ನಮ್ಮ ಮನೆತನದಲ್ಲಿ ಜೈಲಿಗೆ ಹೋದವರಿಲ್ಲ. ಇವನೆಲ್ಲಿ ನಮ್ಮ ಕುಲಕ್ಕೆ ಕಳಂಕ ತರುತ್ತಾನೆಯೋ ಎಂದು ಯೋಚನೆಗೆ ಪ್ರಾರಂಭವಾಯಿತು. ನಿಮ್ಮ ತಂಗಿ ಅವನ ಮುಂದೆ ಕರೆದ ಕಣ್ಣೀರು ಹಾಡಗಟ್ಟಲೆ ಆದೀತು. ಯಾವುದಕ್ಕೂ ಇವನು ಬಗ್ಗಲಿಲ್ಲ.